ಏನೋ ಶಿಕ್ಷಣ ಸಂಸ್ಥೆಯವರು ಪರಿಚಿತ ಮಾಡಿದಾಗ ನಮಗೆ ಕಂಡು ಬಂದಿದ್ದಕ್ಕೆ ನಾವು ಹೋರಾಟ ಮಾಡಿದ್ವಿ. ಎಲ್ಲ ಬಾ ಅಂಬೇಡ್ಕರ ಭಾವಚಿತ್ರ ಅವಮಾನ ಮಾಡಿದಕ್ಕೆ ಸಂಸ್ಥೆ ಮೇಲೆ ನಾವು ಮುತ್ತಿಗೆ ಹಾಕಿದ್ದೀವಿ. ಎಲ್ಲ ಅಂಬೇಡ್ಕರ್ ಪ್ರೇಮಿಗಳು ಹಾಗೂ ಸಂಘಟನೆಗಳು ಎಲ್ಲರೂ ಬಂದು ಸಾಲಿ ಮುಂದೆ ಹೋರಾಟ ಮಾಡಿದ್ವಿ. ಅವರ ತಪ್ಪನ್ನು ಒಪ್ಕೊಂಡು ನಮ್ಮ ಶಾಲೆಯಲ್ಲಿ ದೀನ ದಲಿತರ ಕಡ ಬಡವರ ಮಕ್ಕಳಿಗೆ, ತಂದೆ ತಾಯಿ ವಂಚಿತಾದ ಮಕ್ಕಳಿಗೆ ಹಾಗೂ ರೈತ ಆತ್ಮಹತ್ಯೆ ಮಾಡಿದಂಥ ಮಕ್ಕಳಿಗೆ ನನ್ನ ಶಾಲೆ ಸಂಸ್ಥೆ ಇರೋವರೆಗೂ ಉಚಿತವಾಗಿ ನಾನು ಶಿಕ್ಷಣ ಕೊಡ್ತೀನಿ ಅಂತೇಳಿ ನಮ್ಮ ಸಂಘಟನೆಗೆ ಮನವಿ ಮಾಡಿದ್ದಾರೆ. ಹಾಗೂ ಅವರು ಪಶ್ಚಾತ್ತಾಪವಾಗಿ ನಮ್ಮ ಕೆರಟಗಿ ಗ್ರಾಮದಂದು ಎಲ್ಲರೂ ತಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸದಸ್ಯರು, ಊರಿನ ಗಣ್ಯ ವ್ಯಕ್ತಿಗಳನ್ನು ಕೂಡಿ ಆ ತಪ್ಪಿಗೆ ನಾವೇನಪ್ಪ ಅಂತಂದ್ರ ಈ ಕೆರಟಗಿ ಗ್ರಾಮದಲ್ಲಿ ನಾವು ಬಾಬಾ ಸಾಹೇಬ್ರ ಪುತ್ಳಿಯನ್ನು ಮಾಡಿಕೊಡ್ತೀವಿ ಅಂತೇಳಿ ಆ ಸಂಸ್ಥೆ ಅಧ್ಯಕ್ಷರು ಹಾಗೂ ಶಾಲೆ ಮುಖ್ಯಸ್ಥರು ಎಲ್ಲರೂ ಹೇಳಿದಕ್ಕ ಅದಕ್ಕೊಂದು ಏನಪ್ಪ ಈ ಹೋರಾಟವನ್ನು ನಾವು ಕೈ ಬಿಟ್ಟಿದ್ದೇವೆ. ಅವ್ರ ಕ್ಷ ಅವರು ಮಾಡಿದ ತಪ್ಪಿಗೆ ಏನಪ್ಪಾ ಅಂತಂದ್ರ ನಾವು ಮಾಡಿಕೊಡ್ತೀವಿ ಅಂತೇಳಿ ಅವ್ರ ಕ್ಷಮೆ ಕೇಳಿದಕ್ಕ ನಾವೇನಪ್ಪ ಅಂದ್ರ ಬಿ ಒ ಸಾಹೇಬರಿಗೆ ನಾವೊಂದು ಶಾಲೆ ಚಾಲು ಮಾಡಂತ ಹೇಳಿ ಮನವಿ ಮಾಡ್ತೇವೆ. ಈ ಮಾತನ್ನು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಂಘಟನೆಯವರು ಹಾಗೂ ನನ್ನ ಶಿಕ್ಷಣ ಪ್ರೇಮಿಗಳಂತ ಡಾಕ್ಟರ್ ಬಾಬಾ ಸಾಹೇಬ್ ಅಭಿಮಾನಿಗಳಿಗೆ ತುಂಬ ಧನ್ಯವಾದಗಳು. ಪ್ರಜಾಪ್ರಭುತ್ವ ಭಾರತದಲ್ಲಿ ಬಾಬಾ ಸಾಹೇಬ್ರದ್ದು ಎಂದೂ ಈ ಕಾರಣಕ್ಕೆ ಎಂದೂ ಮಾಡಲ್ಲ ಅಂತ ಹೇಳಿದಕ್ಕ ಅವ್ರ ಸಂಸ್ಥೆ ಮೇಲೆ ನಮ್ದು ಸಂಘಟನೆಯನ್ನು ಆ ಶಾಲೆ ಮೇಲೆ ಗೌರವ ತೋರಿಸ್ತೀವಿ. ಅವರ ಸಂಸ್ಥೆಗೆ ನಾವು ಯಾವಾಗಲೂ ಬೆಂಬಲ ಆಗಿರ್ತೀವಿ ಅಂತೇಳಿ ಎರಡು ಮಾತ್ರ ಅವಕಾಶ ಮಾಡಿಕೊಟ್ಟಂತೆಲ್ಲ ನನ್ನ ಹಿರಿಯರಿಗೆ ಜೈ ಭೀಮ್ ಹೇಳ್ತಾ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ.